ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕೆಮ್ಮು ಮತ್ತು ನೆಗಡಿ ಕಫಕ್ಕೆ ಒಂದು ರೆಮಿಡಿನ ತೋರಿಸಿದ್ದೆ. ಅದು ಹಾಗೇ ಅಗ್ದು ನುಂಗೋದು. ಆದರೂ ಆದರೆ ಆ ಥರದ್ದು ಕೆಲವ್ರಿಗೆ ಇಷ್ಟ ಆಗಲ್ಲ. ನಾವು ಕಷಾಯ ಕುಡಿತೀವಿ ಅಂದ್ಕೊಂಡವರು ಇದನ್ನು ಮಾಡ್ಬೋದು. ಇದನ್ನು ಸ್ವಲ್ಪ ಟೇಸ್ಟಿಯಾಗೂ ಕೂಡ ಮಾಡ್ಬೋದು, ಚಿಕ್ಕ ಮಕ್ಕಳು ಕುಡಿತಾರೆ. ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ಒಂದು ಲೋಟ ಫುಲ್ಲು ನೀರನ್ನು ಹಾಕಿ ಅದಕ್ಕೆ ಜೀರಿಗೆ ಮತ್ತು ಅಜ್ವಾನನ ಹಾಕ್ತಾಯಿದ್ದೀನಿ. ಆ ಕಷಾಯನ ಕುಡಿಯೋ ಅಭ್ಯಾಸ ಇದ್ದರೆ ಇದನ್ನು ಮಾಡ್ಕೊಂಡು ಕುಡೀರಿ. ಚಿಕ್ಕ ಮಕ್ಕಳಿಗೆ ಜ್ವರಕ್ಕೂ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ, ಮೂರು ದೊಡ್ಡ ಪತ್ರೆ ಎಲೆನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ತುಳಸಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದಿದ್ದೀನಿ, ಹೊರಗಡೆಯಿಂದ ಕಿತ್ಕೊಂಡು ಬಂದಿರೋದ್ರಿಂದ ಧೂಳೆಲ್ಲ ಇರುತ್ತೆ. ಸೊ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಈ ಥರ ಅರಿಬೇಕು. ಚಿಕ್ಕದಾಗಿ ಕಿತ್ಬಿಟ್ಟು ನಾವೇನು ಕಷಾಯನ ಮಾಡ್ತಿದ್ದೀವಲ್ವ, ಅದಕ್ಕಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಬೆಲ್ಲನೂ ಸೇರಿಸೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಕಹಿ ಅನಿಸಲ್ಲ, ಒಗ್ರೊಗ್ರು ಅನಿಸೋದಿಲ್ಲ. ಸೊ ಚಿಕ್ಕ ಮಕ್ಕಳನ್ನು ಕೂಡ ಕುಡಿತಾರೆ. ಇದನ್ನು ನನ್ನ ಮಗನಿಗೆ ಮತ್ತು ನನಗೆ ಇಬ್ರಿಗೂ ಕೂಡ ಮಾಡ್ತಾಯಿದ್ದೀನಿ. ತುಂಬ ಕೆಮ್ಮು ಕಫ ಇರೋದ್ರಿಂದ ಸ್ವಲ್ಪ ಮೈ ಬಿಸಿ ಆಗ್ತಿತ್ತು ಕೆಮ್ಮಿಂದ, ಜ್ವರಕ್ಕೂ ಕೂಡ ಬರೋದ್ರಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ. ಮೂರು ಲವಂಗನ ಹಾಕಿದ್ದೀನಿ, ಎರಡು ಏಲಕ್ಕಿ ಮತ್ತು ಮೆಣಸಿನ್ಕಾಳು ಇರುತ್ತಲ್ವ, ಒಂದು ಐದಾರು ಮೆಣಸಿನ್ಕಾಳನ್ನ ಚೆನ್ನಾಗಿ ಸ್ವಲ್ಪ ಒಂದು ಲೋಟ ಅಥವಾ ಯಾವುದ್ರಲ್ಲಾದರೂ ಚೆನ್ನಾಗಿ ಕುಟ್ಕೊಳ್ಳಿ. ಕುಟ್ಕೊಂಡ್ಬಿಟ್ಟು ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಸಿ ಶುಂಠಿ ಇಲ್ಲ ಅಂದರೆ ನೀವು ಶುಂಠಿ ಪೌಡರ್ನ ಕೂಡ ಹಾಕ್ಬೋದು. ಸ್ವಲ್ಪ ಅರಿಶಿನ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಬಿಟ್ಬಿಡಿ. ಬೆಲ್ಲನೂ ಕೂಡ ಸೇರಿಸಿ, ಸಕ್ಕರೆ ಹಾಕೋಕೆ ಹೋಗ್ಬಿಡಿ. ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಸ್ವೀಟ್ನೆಸ್ ಇರುತ್ತೆ, ಚಿಕ್ಕ ಮಕ್ಳಿಗೆ ಕುಡಿಯೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ನಾನು ಹೇಳಿದ್ನಲ್ವ, ಯಾವ ಒಗ್ರು ಒಗ್ರು ಥರನೂ ಅನ್ಸಲ್ಲ ಅಥವಾ ವಿಷ ವಿಷ ಥರ ಏನೂ ಫೀಲ್ ಆಗೋದಿಲ್ಲ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದ ನಂತರ ನೀವು ಸೋಸ್ಕೊಳ್ಬೇಕಾಗುತ್ತೆ. ಇದನ್ನು ಬೆಳಗ್ಗೆ ಮಾಡಿಟ್ಟು ನೀವು ಸಂಜೆನೂ ಕೂಡ ಇದನ್ನೇ ಯೂಸ್ ಮಾಡ್ಕೊಳ್ಬೋದು. ನೀವು ಬೆಳಗ್ಗೆ ಫುಲ್ ಒಂದು ಲೋಟ ಮಾಡಿ ಇಟ್ಕೊಂಡಿದ್ರಿ ಅಂದರೆ ಸಂಜೆ ಅದನ್ನೇ ಮತ್ತೆ ಬಿಸಿ ಮಾಡಿಕೊಂಡು ನೀವು ಕುಡಿಬೋದು. ಬೆಳಗ್ಗೆ ಒಂದು ಟೈಮು ಮತ್ತು ರಾತ್ರಿ ಮಲಗಬೇಕಾದ್ರೆ ಕುಡಿದ್ರೆ ಕೆಮ್ಮು ಕಫ ಕಡಿಮೆ ಆಗುತ್ತೆ. ಮೇಯ್ನ್ಲಿ ಚಿಕ್ಕ ಮಕ್ಕಳಿಗೆ ಜ್ವರ ಇದ್ದರೆ, ಜ್ವರ ಬರೋ ಸಿಮ್ಟಮ್ಸ್ ಏನಾದರೂ ಇದ್ದರೆ ಬೇಗ ಕಡಿಮೆ ಆಗುತ್ತೆ. ನಾನು ನನ್ನ ಮಗನಿಗೂ ಕೊಡಿಸಿದ್ದೀನಿ. ನೀವು ಆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಷಾಯ.
ಏನು
ಏನ್ ಕಷಾಯ?
ಹೆಂಗೈತೆ?
ಹೆಂಗೈತಿ?
ಕುಡಿ ಕುಡಿ.
ಕುಡಿ. ಕುಡಿ ನೋಡೋಣ.
Subscribe my YouTube channel, please subscribe ಮಾಡ್ಕೊಳ್ಳಿ.
ಕುಡಿ. ಕುಡಿ.
ಸ್ವಲ್ಪ ಬೆಚ್ಚಗಿರೋವಾಗಲೇ ಮಕ್ಕಳಿಗೆ ಕುಡಿಸಿದ್ರೆ ತುಂಬ ಒಳ್ಳೆಯದು. ನಾನು ಅವ್ನು ಕುಡಿಯಲ್ಲ ಅಂದ್ರೂ ಬಿಡೋದಿಲ್ಲ. ಸೊ ಕುಡಿದು
ಕುಡ್ದು ತೋರ್ಸ್, ಖಾಲಿ ತೋರ್ಸ್ಬೇಕು ನನಗೆ.
ನಾನು ಈ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಕೊಟ್ಟಿದ್ದೀನಿ, ಕುಡ್ದಿದ್ದೀನಿ.
ಸಿಹಿ ಐತಾ?
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.
ಖಾಲಿ ಆಯ್ತಾ? ಹ್ಮ್.